ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನು ನಿಮ್ಮ ನಂದಕುಮಾರ್ ಅಂತ. ಬಹಳ ಜನ ಈ ದೀಪಾವಳಿಯಲ್ಲಿ ಒಂದು ತುಸ್ ಪಟಾಕಿಗಳು ಬಹಳನೇ ಹೊಡೆದೈತೆ. ಆ ತುಸ್ ಪಟಾಕಿಗಳ ಬಗ್ಗೆ ನೀವ್ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಒಂದು ಇಲ್ಲಿಗಲ್ ಅಸೋಸಿಯೇಷನ್ ಅಂತ ಮಾಡಿದ್ರು. ಆ ಅಸೋಸಿಯೇಷನ್ಗೆ ಒಲಿಂಪಿಕ್ ಅಸೋಸಿಯೇಷನ್ ಅಲ್ಲಿ ಇರುವಂತ ಫ್ರಾಡ್ಗಳು, ಫ್ರಾಡ್ ಬೋಗಸ್ಗಳು, ಅವರು ಇವನು ಗೋವಿಂದರಾಜು, ಅನಂತರಾಜು ಅವರು ಒಂದ್ ಲೆಟರ್ ಇಶ್ಯೂ ಮಾಡಿದ್ರು ಒಂದು ಅಸೋಸಿಯೇಷನ್ಗೆ. ಈಗ ಇನ್ನೊಂದು ಈ ದೀಪಾವಳಿಯಲ್ಲಿ ಒಬ್ಬ ಪಟಾಕಿ ಮಾಸ್ಟ್ರು ಅಂತ, ನಮ್ಮ ಅವನ ಹೆಸರು ಹೇಳಕ್ಕೆ ಬೇಜಾರಾಗ್ತೈತೆ ಬಿಡಿ ಅಂತ, ಈ ಪಟಾಕಿ ಜನ ಯಾವ್ದೋ ಎಲೆಕ್ಷನ್ ಮಾಡಿದೀವಿ, ನಮ್ಮ ಅಸೋಸಿಯೇಷನ್ಗೆ ಮಾನ್ಯತೆ ಬಂದೈತೆ ಅಂತ. ಅಲ್ಲಿ ಯಾರೋ ಫ್ರಾಡ್ ನನ್ ಮಗ, ವಿ ಎಫ್ ಐ ಅಲ್ಲಿರೋ ಒಬ್ಬ ಫ್ರಾಡ್ ಫೋರ್ಜರಿ, ಅವನ ಮೇಲೆ ಸಿ ಬಿ ಐ ಕೇಸ್ ಇದೆ. ಅವನು ಸಿ ಬಿ ಐ ಇತ್ತೀಚೆಗೆ ಇನ್ನೇನು ಅರೆಸ್ಟ್ ಮಾಡ್ತಾರೆ ರಾಮವತಾರ್ನ ಅಂತ. ಈ ಡಮ್ಮಿಗಳ್ನ ಇಟ್ಕೊಂಡು ರಮಾನಂದ್ ಚೌಧರಿ ಮತ್ತೆ ವೀರೇಂದ್ರ ಕುಮಾರ್ನ ಇಟ್ಕೊಂಡು ಅವ್ನು ಯಾವ್ದೋ ಒಂದು ಲೆಟರ್ ತಂದು ಇವ್ರ ಎಲೆಕ್ಷನ್ ನಾವು ಮಾನ್ಯತೆ ಕೊಟ್ಟಿದೀವಿ, ಮನ್ನಣೆ ಕೊಟ್ಟಿದೀವಿ, ಹಂಗೆ ಹಿಂಗೆ ಅಂತ ಹೇಳಿ. ನನ್ನ ಪ್ರಶ್ನೆ ಇಷ್ಟೇ, ವಾಲಿಬಾಲ್ ಫೆಡರೇಷನ್ ಇದು ನೂರನೇ ಸಾರಿ ಹೇಳ್ತಾ ಇದ್ದೀನಿ, ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾಗೆ ಮಾನ್ಯತೆ ಇಲ್ಲ. ಎಫ್ ಐ ಬಿ ಮಾನ್ಯತೆ ಕೊಟ್ಟಿಲ್ಲ, I O A ಮಾನ್ಯತೆ ಕೊಟ್ಟಿಲ್ಲ, ಮತ್ತೆ ಕೇಂದ್ರ ಕ್ರೀಡಾ ಮಂತ್ರಾಲಯ ಮಾನ್ಯತೆ ಕೊಟ್ಟಿಲ್ಲ. ಮತ್ತೆ ಇವನ್ ಯಾರೋ ಅವನ್ ಯಾರೋ ಒಂದ್ ಎಲೆಕ್ಷನ್ ಮಾಡ್ದೆ ಅಂತಾನೆ ಅವನೊಂದ್ ಹತ್ತು ಜನ ಕೂತ್ಕೊಂಡು ಅವನ್ಗೇನ್ ಬೇಕೋ ಅವನ್ ಬರ್ಕೊಂಡ. ಇವನ್ ಯಾರೋ ಒಂದ್ ಎಲೆಕ್ಷನ್ ಮಾಡ್ದೆ ಅಂತಾನೆ ಎಲ್ಲೋ ಒಂದು ಬಾರ್ ಎಲ್ಲೋ ರೆಸ್ಟೋರೆಂಟ್ ಎಲ್ಲೋ ಕೂತ್ಕೊಂಡ, ಇವನ್ ಒಂದು ಅಸೋಸಿಯೇಷನ್ ಅಂದ, ಇವನ್ ಪ್ರೆಸಿಡೆಂಟು ಸೆಕ್ರೆಟರಿ ಇವನಿಗೆ ಬೇಕಾದವ್ರನ್ನ ಎಲ್ಲಾರನು ಅನೌನ್ಸ್ ಮಾಡ್ಕೊಂಡು ಇವನ್ ಮಾಡೋನೆ. ಯಾವ ಎಲೆಕ್ಷನ್ ಮಾಡ್ತಾ ಇದ್ದೀರಾ? ನಿಮ್ಗೆ ಎಲೆಕ್ಷನ್ ಮಾಡಿ ಅಂತ ಹೇಳಿ ನಿಮ್ಗೆ ಹೇಳಿರೋರು ಯಾರು? ಯಾವ ಜಿಲ್ಲೆಗಳಿಗೆ ನೀವು ಮೀಟಿಂಗ್ ನೋಟಿಸ್ ಕೊಟ್ಟಿದ್ದೀರಾ? ನಿಮ್ ಮೀಟಿಂಗ್ ನೋಟಿಸ್ ಆಗ್ಲಿ ಇನ್ನೊಂದಾಗ್ಲಿ ಯಾವ್ದಕ್ಕೆ ಯಾರು ಮಾನ್ಯತೆ ಕೊಟ್ಟವ್ರು ನಿಮ್ಗೆ? ಯಾರು ಇಲ್ಲ. ನೀವ್ ನೀವೇ ನಿಮಗ್ ಬೆ ಮಾಡ್ಕೊಂತ ಇದೀರಾ, ನೀವ್ ನೀವೇ ನಿಮ್ ಬೆನ್ ತಟ್ಕೊಂತ ಇದೀರಾ. ನಿಮ್ ನಿಮ್ಗೆ ಸೆಲ್ಫ್ ಡಿಕ್ಲೇರ್ಡ್ ಪ್ರೆಸಿಡೆಂಟು ಸೆಕ್ರೆಟರಿಗಳು, ಪ್ರೆಸಿಡೆಂಟು ಸೆಕ್ರೆಟರಿಗಳು. ಅವನು ಯಾರೋ ಒಬ್ಬ ನಮ್ಮ ಹಳೆ ಸ್ನೇಹಿತ ಶಿವಮೊಗ್ಗದವನು, ಅವನು ವಾಲಿಬಾಲ್ ಉದ್ಧಾರ ಮಾಡಿ ವಾಲಿಬಾಲ್ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಹೇಳಿ ಊರೆಲ್ಲ ಸುತ್ತದ ಅಂತ, ಊರೆಲ್ಲ ಸುತ್ತದ. ಮತ್ತೆ ಇದೆಲ್ಲದಕ್ಕೂ ಸೂತ್ರಧಾರಿ ಈ ಅಸೋಸಿಯೇಷನ್ ಡಿಸ್ಟರ್ಬ್ ಮಾಡೋದಕ್ಕೆ ಆಸೆ ಏನೋ ಒಂದು ಇದು ಚಿಲ್ಲರೆ ಪಲ್ರೆ ಆಸೆಗೆ ಊರೆಲ್ಲ ಸುತ್ತದ, ಎಲ್ಲ ಮಾಡ್ದ. ಅಡ್ಡ ಕಮಿಟಿಗಳು ಆಳು ಮುಳ್ಳು ಎಲ್ಲ ಸುತ್ತದ. ಆ ಅಡ್ಡ ಕಮಿಟಿಯಿಂದ ಇವನ್ನ ಉಗ್ದ ಆಚೆ ಹಾಕದ. ಅದೇ ರಾಮೋದಾರ್ ಹತ್ರ ಹೋಗಿ ಇವಾಗ ಯಾವ್ದೋ ಇನ್ನೊಂದ್ ಬಾಡಿಗೆ ಅವನೇನೋ ಖಜಾಂಜಿನೋ ಇನ್ನೊಂದೋ ಏನೋ ಮಾಡ್ಕೊಂಡವ್ನೆ. ಅವ್ನ್ ಯಾರೋ ಪ್ರೆಸಿಡೆಂಟ್ ಅಂತೆ, ಇವ್ನ್ ಯಾರೋ ಸೆಕ್ರೆಟರಿ, ಇವನ್ ಖಜಾಂಜಿ, ಇನ್ನೊಬ್ಬ ಯಾರೋ ಪ್ರೆಸಿಡೆಂಟು ಸೆಕ್ರೆಟರಿ ಖಜಾಂಜಿ ಅಂತ ನಿಮ್ ನಿಮ್ ಬೇಕಾದಂಗ ಅವ್ರವ್ರು ಮಾಡ್ಕೊಂಡು ಹೋಗ್ತಾವ್ರೆ. ಇದೆಲ್ಲ ಏನಂದ್ರೆ ಇವೆಲ್ಲ ಇದು ಏನು ಮಿಂಚು ಬಂದು ಹೋದಂಗೆ ಅಂತ. ಅದ್ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಮತ್ತೇನೂ ಹೇಳ್ತಾ ಇದ್ದೀನಿ, ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ಈ ದೇಶದಲ್ಲಿ ನಂಬರ್ ಒನ್ ಪವರ್ಫುಲ್ ಅಸೋಸಿಯೇಷನ್.
ಯಾರೇ ಏನೇ ಮಾಡ್ಬೇಕಾದ್ರೂ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಅಲ್ಲೂ ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ನ ನೆಗ್ಲೆಕ್ಟ್ ಮಾಡಿ ಇಗ್ನೋರ್ ಮಾಡಿ ಏನೂ ಮಾಡಕ್ಕಾಗಲ್ಲ. ಯಾಕಂದ್ರೆ ಈ ಅಸೋಸಿಯೇಷನ್ಗೆ ಒಂದು ಪಿಲ್ಲರ್ ಇದ್ದಂಗೆ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾಗೆ ಅಂತ. ಈ ಚಿಲ್ಡ್ರೆ ಪಲ್ಡ್ರೆಗಳು ಪುಡಿ ಪುಂಗಾಣಿಗಳು ವಿಚಾರಕ್ಕೆಲ್ಲ ತಲೆ ಕೆಡಿಸ್ಕೊಂಡು, ನೀವು ತಲೆ ಕೆಡಿಸ್ಕೊಂಡು ನನ್ನೂ ತಲೆ ಕೆಡಿಸ್ಬೇಡ್ರಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಮ್ಮ ಎಲ್ಲಾ ರಾಜ್ಯ ವಾಲಿಬಾಲ್ ಸಂಸ್ಥೆಯ ಪದಾಧಿಕಾರಿಗಳು, ಜಿಲ್ಲಾ ವಾಲಿಬಾಲ್ ಸಂಸ್ಥೆಯ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಆರಾಮಾಗಿರಿ, ಆರಾಮಾಗಿರಿ. ನಮ್ಮ ಅಸೋಸಿಯೇಷನ್ಗೆ ಒಂದು ಇತಿಹಾಸ ಇದೆ, ನಲವತ್ತು ನಲವತ್ತೈದು ವರ್ಷ ಇತಿಹಾಸ ಇದೆ. ಈ ಆರ್ಗನೈಸೇಷನ್ ನ ಸುಲಭವಾಗಿ ಯಾರು ಒಡೆಯಕ್ಕೂ ಆಗಲ್ಲ, ಯಾರು ಅದನ್ನ ಓವರ್ ಸಿ ಮಾಡಕ್ಕೂ ಆಗಲ್ಲ, ಇಗ್ನೋರ್ ಮಾಡಕ್ಕೂ ಆಗಲ್ಲ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಈ ನಂದಕುಮಾರ್ನ ಒಬ್ಬ ಸಣ್ಣ ಹುಡುಗನಿಂದ ಬೆಳೆಸಿ ಒಬ್ಬ ನ್ಯಾಷನಲ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ವಾಲಿಬಾಲ್ ಅಲ್ಲಿ ಪ್ಲೇಯರ್ ಆಗಿ ಬೆಳೆಸ್ರಿ, ಅಡ್ಮಿನಿಸ್ಟ್ರೇಟರ್ ಆಗಿ ಬೆಳೆಸ್ರಿ. ನಿಮ್ಮೆಲ್ಲ ಆಶೀರ್ವಾದದಲ್ಲಿ ನಾವು ಏನ್ ಬೇಕು ಕರ್ನಾಟಕದಲ್ಲಿ ಎಲ್ಲ ಸಾಧಿಸಿದೀವಿ. ಯಾರೋ ಈ ಬಕೆಟ್ಗಳು, ಮಗ್ಗುಗಳು, ತಲೆ ಹಿಡುಕರು, ಇವ್ರ ವಿಚಾರಗಳೆಲ್ಲ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ. ಈಗ ಹದಿನೆಂಟರಿಂದ ಇಪ್ಪತ್ತೈದರವರೆಗೂ ನಾಲ್ಕು ಅಡ್ಡ ಕಮಿಟಿ ಆಯ್ತು. ನಾ ಇಬ್ರು ಅಸೋಸಿಯೇಷನ್ಗಳು ಅನೌನ್ಸ್ ಮಾಡ್ಕೊಂಡ್ರು, ಇನ್ನೊಂದು ಮಾಡು. ಇವ್ರ ಯೋಗ್ಯತೆಗೆ ಇವ್ರ ಯೋಗ್ಯತೆಗೆ ಒಂದು ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ ಮಾಡಕ್ಕಾಯ್ತಾ, ಒಂದು ಇಂಟರ್ ಡಿಸ್ಟ್ರಿಕ್ಟ್ ಚಾಂಪಿಯನ್ಶಿಪ್ ಮಾಡಕ್ಕಾಯ್ತಾ, ಒಂದು ಅಸೋಸಿಯೇಷನ್ ರೆಕಗ್ನೈಸ್ ಟೂರ್ನಮೆಂಟ್ ಮಾಡಕ್ಕಾಯ್ತಾ? ಏನೂ ಆಗಿಲ್ಲ. ಮೊನ್ನೆ ಒಂದು ಟೂರ್ನಮೆಂಟ್ ಮಾಡ್ತಾರೆ, ಇವ್ರು ಯಾರೋ ಇನ್ನೊಂದು ಅವನು ಅವ್ನು ಯಾರೋ ಒಬ್ಬ ಕಚ್ಚೆ ಪತ್ರ ಇಲ್ದೇ ಇರೋನು, ಕೈ ಬಾಯಿ ಕಚ್ಚೆ ಪತ್ರ ಇಲ್ದೇ ಇರೋನು, ಮೊನ್ನೆ ಯಾವ್ದೋ ಅವನು ಯಾವ್ದೋ ಒಂದು ಸ್ಟೇಡಿಯಂ ಅಲ್ಲಿ ಟೂರ್ನಮೆಂಟ್ ಮಾಡ್ತಾನೆ. ಅವನಿಗೆ ಈ ಪರಮ ಭ್ರಷ್ಟರು ಪರಮ ಭ್ರಷ್ಟರು one of the most worst Olympic association, ಅವ್ನ ಸೆಕ್ರೆಟರಿ ಅವ್ನು ಇರೋದೇ ಇಲ್ಲಿಗಲ್, ಎಂಬತ್ತು ಪ್ಲಸ್ ಆಗೈತೆ ಅವನು ಇಲ್ಲಿಗಲ್ಲು, ಮತ್ತೆ ಅವ್ನ ಪ್ರೆಸಿಡೆಂಟು ಇಲ್ಲಿಗಲ್ ಗೋವಿಂದರಾಜುನು. ಅವ್ರನ್ನ ಇಕ್ಕೊಂಡು ಅವ್ನು ಟೂರ್ನಮೆಂಟ್ ಮಾಡ್ತಾನೆ. ಎಂಟು ಟೀಮು ನಾಲ್ಕು ಟೀಮು ಬರಲ್ಲ ರೀ, ಗೋಗರಿದಾರು ಎಲ್ಲಾರ್ನು. ಯಾಕೆಂದ್ರೆ ಇವ್ರ ಯೋಗ್ಯತೆಗಳನ್ನ ಇವರೇ ಮಾರ್ಕೆಟ್ ಅಲ್ಲಿ ಕಳ್ಕೊಂಡ್ಬಿಟ್ಟವ್ರೆ. ಮೂರು ಕಾಸು ಮರ್ಯಾದೆ ಇಲ್ಲ ಇವ್ರಿಗೆ. ಇವ್ರು ಎಲ್ಲ ಮಾಡ್ಕೊಂಡ್ ಬಂದ್ಬಿಟ್ರು ಅಂತ ಈ ಅಸೋಸಿಯೇಷನ್ ನ ಹೊಡಿಬೇಕು ಅಂತ ಅಡ್ಡ ಕಮಿಟಿ ಶುರು ಮಾಡಿದವ್ರೆ ಇವ್ರು ಅಂತ. ಯಾರು ಇವಾಗ ಯಾರು ಅಸೋಸಿಯೇಷನ್ಗಳು ಅಂತ ಅನೌನ್ಸ್ ಮಾಡ್ಕೊಂಡವ್ರೆ, ಎರಡು ಬಾಡಿ ಇವರೇ ಅಡ್ಡ ಕಮಿಟಿನ ಶುರು ಮಾಡಿದವರು. ಈ ಅಡ್ಡ ಕಮಿಟಿಗಳೆಲ್ಲ ಫೇಲ್ ಆಯ್ತು, ಅವ್ರನ್ನ ಕಿತ್ತಾಕಿದ್ರು, ಇವ್ರನ್ನ ತಂದ್ರು, ಇವ್ರನ್ನ ಕಿತ್ತಾಕಿದ್ರು, ಅವ್ರನ್ನ ತಂದ್ರು, ಯಾರನ್ನ ತಂದ್ರು ಏನೂ ಆಗ್ಲಿಲ್ಲ. ಆ ಮಕ್ಕಳ ಹತ್ರ ಸೆಲೆಕ್ಷನ್ಗೆ ಸೆಲೆಕ್ಷನ್ ಮಾಡಿ ಟೀಮ್ಗಳು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಮಕ್ಕಳ ಹತ್ರ ದುಡ್ಡು ತಗೊಂಡು ಇವ್ರ ಯೋಗ್ಯತೆಗೆ ಮಕ್ಕಳ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಅವ್ರ ಹತ್ರ ಐವತ್ ಸಾವಿರ ಒಂದ್ ಲಕ್ಷ ಸೆಲೆಕ್ಷನ್ಗಳು ಕಲೆಕ್ಟ್ ಮಾಡ್ತಾರೆ. Volleyball federation Karnataka volleyball association ಇತಿಹಾಸದಲ್ಲಿ ನಲವತ್ತು ವರ್ಷದಲ್ಲಿ ಒಂದು ಮಗು ಒಂದಿನ ಒಂದ್ ನೂರು ರೂಪಾಯಿ ಕೊಡೋ ತರ ಪರಿಸ್ಥಿತಿ ಉದ್ಭವಿಸೇ ಇಲ್ಲ ಅಂತ. ನಮ್ಮ ಕಾಲ ಆಗ್ಲಿ, ಲೋಕೇಶ್ ಗೌಡ್ರ ಕಾಲ ಆಗ್ಲಿ, ಇನ್ನೊಬ್ಬರ ಕಾಲ ಆಗ್ಲಿ, ಅಷ್ಟು ಚೆನ್ನಾಗಿ ನಡೆಸ್ಕೊಂಡ್ ಬಂದಿದ್ದಂತ ಆರ್ಗನೈಸೇಷನ್ ಈ ಅರ್ಬೆರ್ಕುಲು ಮತ್ತೆ ಈ ಖಾಲಿ ಕೊಡುಗಳು ಅಂತ, ಇದು ಶಬ್ದ ಜಾಸ್ತಿ ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಆರಾಮಾಗಿರ್ರಿ, ಆರಾಮಾಗಿರ್ರಿ, ಎಲ್ಲ ಒಳ್ಳೇದಾಗುತ್ತೆ. ಯಾರು ಸೂರ್ಯಂಗೆ ಚಂದ್ರಂಗೆ ಗ್ರಹಣ ತಪ್ಪಿದ್ದಲ್ಲ. ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ಗೆ, ಭಾರತೀಯ ವಾಲಿಬಾಲ್ ಫೆಡರೇಷನ್ಗೆ ಇದೊಂದು ಗ್ರಹಣದ ಕಾಲ ಅಂತ, ಗ್ರಹಣ ಬಿಡ್ಲೇಬೇಕು, ಮತ್ತೆ ಎಲ್ಲಾನು ನಾರ್ಮಲ್ಸಿಗೆ ಬರ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೂ ಪವರ್ಫುಲ್ ಆಗಿ ನಾವಿದ್ದು ಆಚೆ ಬರ್ತೀವಿ. ಅಲ್ಲಿವರೆಗೂ ತಲೆ ಕೆಡಿಸ್ಕೊಳ್ಳೋದು, ಸರ್ ಇವ್ರೇನೋ ಹಾಕೋರೆ, ಸರ್ ಇವ್ರೇನೋ ಹಾಕೋರೆ, ಅವ್ರು ಅದೆಲ್ಲ ಸ್ವಯಂ ಘೋಷಿತ ಅಸೋಸಿಯೇಷನ್ಗಳು, ಸ್ವಯಂ ಘೋಷಿತ ಅಸೋಸಿಯೇಷನ್ಗಳು, ಯಾರು ಮಾನ್ಯತೆ ಇಲ್ಲ, ಯಾರು ಅವ್ರನ್ನ ಕ್ಯಾರೆ ಅನ್ನೋದಿಲ್ಲ. ಮಾರ್ಕೆಟ್ ಅಲ್ಲಿ ಅವೆಲ್ಲ ರಿಜೆಕ್ಟ್ ಆಗಿರೋ ಮಾಲ್ಗಳು ಅಂತ, ರಿಜೆಕ್ಟ್ ಆಗಿರೋ ಮಾಲ್ಗಳು, ರಿಜೆಕ್ಟ್ ಆಗಿರೋ ಜನ, ಕೈ ಬಾಯಿ ಕಚ್ಚೆ ಯಾವುದು ಭದ್ರ ಇಲ್ಲದೆ ಇರೋ ಜನ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಜಸ್ಟ್ ಇಗ್ನೋರ್, ನೆಗ್ಲೆಕ್ಟ್ ಮಾಡ್ರಿ, ಬಿಟ್ಟಾಕ್ರಿ, ನಿಮ್ ಪಾಡಿಗೆ ನಿಮ್ ನಿಮ್ ಕೆಲಸ ಮಾಡ್ಕೊಂಡು ಹೋಗ್ರಿ. ಒಳ್ಳೆ ಸುದ್ದಿ ಬರುತ್ತೆ, ಒಳ್ಳೆದಾಗ್ತೈತೆ. ಭಾರತೀಯ ವಾಲಿಬಾಲ್ ಫೆಡರೇಷನ್, ನಾನ್ ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ ಕೇಳಿ, ಭಾರತೀಯ ವಾಲಿಬಾಲ್ ಫೆಡರೇಷನ್ ನಮ್ಮ ಸಹಕಾರ, ನಮ್ಮ ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ಸಹಕಾರ ಇಲ್ದಿರ ಏನು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಮಾಡಕ್ ಹೋದ್ರೂ ಅದು ಫೇಲ್ಯೂರ್ ಆಗ್ತೈತೆ. ಅದನ್ನ ಹದಿನೆಂಟರಿಂದ ಇಪ್ಪತ್ತೈದರವರೆಗೂ ನೀವು ನೋಡಿದೀರ. ಇದ್ರ ಮೇಲೆ ನಾನೇನು ಹೇಳಲ್ಲ. ಎಲ್ಲಾರ್ಗೂ ಶುಭವಾಗ್ಲಿ, ಒಳ್ಳೇದಾಗ್ಲಿ. Thank you, ನಮಸ್ಕಾರ.